ಏನು ಮಾಡೋದು? ಈಟ್ ದಿನ ಆತು, ನಮ್ಮ ಮನೆಯನ್ ತಿರ್ಗಾ ನೋಡಿಲ್ಲಲ್ಲ. ಫೋನ್ ಹಚ್ಚಿದ್ರ ಫೋನು ತೆಗಿಯಂಗಿಲ್ಲ. ಏನಾಯ್ತು? ನಾನೆಲ್ಲ ಸ್ವಲ್ಪ ದಿನ ಊರಿಗೆ ಹೋಗ್ಲಿಲ್ಲ ಅಂದರೆ ನನ್ನ ಮಾತು ಕೇಳ್ತಾನ ಅಂತ ಅನ್ಕೊಂಡ್ರೆ ಇವ ಏನು ನನಗೆ ಉಲ್ಟಾ ಹೊಡೆದ್ನಲ್ಲ. ಛೇ, ನಂಗೆ ಆ ಮನೆಗೆ ಹೋಗಕ್ಕೂ ಇಷ್ಟ ಇಲ್ಲ. ಎಲ್ಲಾದ್ರೂ ಮನೆ ಮಾಡ್ಕೊಂಡು ಆರಾಮಾಗಿರೋಣ ಅಂದ್ರೆ ಇವ್ನು ನೋಡಿದ್ರೆ ಹಿಂಗೆ ಆಡ್ಲಿಕತ್ತಾನ. ಏನು ಮಾಡೋದು ತಿಳಿಯೋಲ್ದು. ಇಲ್ಲಿ ನೋಡಿದ್ರೆ ಇಷ್ಟೊಂದು ಕಷ್ಟ ಆಗೈತಿ, ಊಟ ಉಣ್ಣಕ್ಕೂ ಏನೂ ಸಿಗಂಗಿಲ್ಲ, ಏನು ಮಾಡ್ಲಿಕ್ಕೂ ಆಗೋಲ್ದು. ಛೇ, ಏನು ಮಾಡೋದು? ಅವನಾಗ ಅವನ ಬರ್ತಾನ, ಆಯಿತು ಒಪ್ಕೊಂಡು ಮೈಸೂರಲ್ಲಿ ಮನೆ ಮಾಡ್ತಾನ. ಎಷ್ಟೊಂದು ಆಸೆ ಪಟ್ಟಿನಿ, ಈಗ ನೋಡಿದ್ರ ಏನೂ ಆಗಂಗಿಲ್ಲ, ನಂಗೆ ಇಲ್ಲಿರೋಕ್ಕೂ ಆಗ್ತಾ ಇಲ್ಲ. ಛೇ, ಹಿಂಗೆ ಆಗ್ಬಾರ್ದಿತ್ತು. ನಾನು ಏನೇನೋ ಅನ್ಕೊಂಡ್ರೆ ಇದಿನ್ನೇನೇನೋ ಆಗ್ತೈತಿ. ಆ ರಾಣಿಗೆ ಎಷ್ಟೊತ್ತಿಗೆ ಡೆಲಿವರಿ ಆಗಿರ್ತೈತಿ, ಆಗಿರ್ಬೇಕಾ. ಏನು ಮಾಡೋದು ಒಂದು ಅರ್ಥ ಆಗ್ವಲ್ದು.
ಏ ಸೋನಿ, ಏ ಸೋನಾ.
ಏನ?
ಎದಕ್ಕ ಎದಕ್ಕೆ ಅಡುಗೆ ಮಾಡಿಲ್ಲ ನೀನು? ಯಾಕ ಅಂತ ಹೊಟ್ಟೆ ಸುಸ್ತಾಗೈತಿ, ಪಾತ್ರೆ ಎಲ್ಲ ಖಾಲಿ ಬಿದ್ದವ. ನಮ್ಗೆ ಊಟ ಬೇಡೇನು? ಇಬ್ರೇ ಅವ್ವ ಮಗ ಸೇರ್ಕೊಂಡು ಉಣ್ಕೊಂಡು ಪಾತ್ರೆ ಎಲ್ಲ ಖಾಲಿ ಮಡಗಿದ್ದೀರಾ, ನಾನು ಊಟ ಮಡಗಿಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ ನನ್ನ?
ಏಯ್, ನಿಂಗೆ ತಲೆ ಕೆಟ್ಟೈತಿ, ಬಾಯಿ ಮುಚ್ಕೊಂಡು ಹೋಗ. ಊಟ ಅಂತ ಊಟ ತಂದಾಕಿದಾಳೆ ಅವಳು. ಏನ ಏನ್ ತಂದು ಕೊಟ್ಟ ಇದ್ದೀನಿ ನೀನು? ಏನ್ ತಂದು ಹಾಕಿನಿ ಅಂತ ಊಟ ಕೇಳ್ತಿದ್ದೀನಿ ನೀನು ಇಲ್ಲಿ? ಅವ್ವ ಕಷ್ಟಪಡ್ತಾಳೆ, ನಾನು ದುಡಿಯಕ್ ಹೋಗಂಗಿಲ್ಲ, ನೀನು 1 ರೂಪಾಯಿ ಮನೆಗೆ ಕೊಡಂಗಿಲ್ಲ, ಮೂರೊತ್ತು ಕುಡ್ಕೊಂಡ್ ಕುಡ್ಕೊಂಡ್ ಸಾಯ್ತಿ. ಅವ್ವ ಪಾಪ ಒಬ್ಳೆ ಏನ್ ಮಾಡ್ತಾಳ? ಮನ್ಯಾಗ ಏನು ಸಾಮಾನಿಲ್ಲ ಅಡ್ಗೆ ಮಾಡಕ. ಹತ್ರ ಆದ್ರೂ ಕಾಸಿಸ್ಕೊಂಬತ್ತೀನಿ ಅಂತ ಅವ್ವ ಹೋಗಳ. ಅಡ್ಗೆ ಗಿಡ್ಗೆ ಏನು ಮಾಡಂಗಿಲ್ಲ, ಮುಚ್ಕೊಂಡು ಹೋಗು. ಮೊದ್ಲೇ ನನ್ನ ಟೆನ್ಷನ್ ನನ್ಗ, ಅವಳು ಬಂದಾಳ ಅಡ್ಗೆ ಮಾಡಿಲ್ಲ ಅಂತ. ಹೋಗ್ ಸುಮ್ನೆ.
ಹಾ, ನೀನ್ ಬಂದ್ಮೇಲೆ ಎಲ್ಲ ಹಿಂಗಾಗಿದ್ದು. ಹೆಂಗೋ ನಮ್ಮ ಅವ್ವ ನನಗೆ ಒಬ್ಳಿಗೆ ಬೇಸ್ ಬೇಸ್ ಹಾಕ್ತಿದ್ಲು, ನೀನ್ ಬೇರೆ ಬಂದಿದ್ದಿ. ನಿಂಗೆ ಮದುವೆ ಆದ್ಮೇಲೆ ಗಂಡನ ಮನೇಲಿ ಬಿದ್ದಿರೋದ್ ಬಿಟ್ಬಿಟ್ಟು ಇಲ್ಲೂ ಬೇರೆ ಯಾತಕ್ ಬಂದಿದಿ, ಯಾತಕ್ ಬಂದಿದಿ ಅಂತ ನೀನು? ನಮಗೆ ಉಣ್ಣಕ್ ತಿನ್ನಕ್ಕಿಲ್ಲ, ನೀನ್ ಬೇರೆ. ನಿನ್ ಗಂಡನ ಮನೇಲಿ ಏನು ಸಿಗಕ್ಕಿವ ನಿಂಗೆ ಉಣ್ಣಕ್ ತಿನ್ನಕ್ಕೆ? ಇಲ್ಲಿ ಬಂದು ಏಟ್ ದಿನ ಆತು, ಗಂಡನ ಮನೆಗೆ ಹೋಗಿ ಜ್ಞಾನಿಲ್ಲ ನಿಂಗೆ?
ಏನ್ ಮಾತಾಡಕತ್ತಿ ನೀನು? ನನ್ನಿಷ್ಟ, ನಮ್ಮಪ್ಪನ ಮನೆ ನಾ ಇರ್ತೀನಿ, ಅದನ್ ಕೇಳಕ್ ನೀ ಯಾರ?
ನೀ ಯಾರ ಅಂದ್ರ ನಿಮ್ಮ ಅಕ್ಕ ಅದಿಲ್ಲ ನಾನು.
ಥೂ, ಅಕ್ಕ ಅಂತೆ ಅಕ್ಕ, ಹೋಗ್ ಸುಮ್ನೆ, ನಂಗೆ ತಲೆ ಕೆಡಿಸ್ಬೇಡ.
ಮರ್ಯಾದಿಂದ ಗಂಡನ ಮನೇಲಿ ಸಂಸಾರ ಮಾಡ್ತಾ ಇದ್ದಾನೆ, ಇಲ್ಲಿಗೆ ಬ್ಯಾರೆ ಬಂದವಳೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ, ನಮಗೆ ಉಣ್ಣಕ್ ತಿನ್ನಕ್ ಗತಿ ಇಲ್ಲ, ಅದ್ರಲ್ಲಿ ಇವಳು ಬ್ಯಾರೆ.
ಏಯ್, ನೀನೇ ನನಗೆ ತಂದಾಕ್ಲಿಕತ್ತಿ ಏನು? ನೀನ್ ಅಂಗಲ್ ಇದೀನಿ ನಾನು ನಿನ್ ಮಾತಾಡಕ? ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ಈಗ.
ಮೌನ್ಯ ಕಷ್ಟಪಡ್ತಾಳ, ಹೆಂಗ ನಾನು ಒಬ್ಬಾಕಿ ನೋಡ್ಕೋದಿದ್ಲು, ಇವಳು ಬ್ಯಾರೆ ಬಂದವಳೆ. ಗಂಡನ ಮನೇಲಿ ತಿನ್ನಕ್ ಹಿಟ್ಟಿಲ್ವೇನೆ ಇದಕ್ಕೆ.
ಯಪ್ಪ, ಥೂ, ಹೆಂಗ್ ಮಾತಾಡಕತ್ತಾಳ ಇವಳು? ನಾನು ಎಲ್ಲೆಲ್ಲೋ ಇದೀನಲ್ಲ ಇಲ್ಲಿ, ಇವನ್ ಬೇರೆ ಒಂದು ಫೋನ್ ಮಾಡಿಲ್ಲ, ಫೋನ್ ಮಾಡಿದ್ರು ಎತ್ತಂಗಿಲ್ಲ. ನನಗೆ ಸಾಕಾಗೋಗೈತಿ, ಹೊಟ್ಟೆ ಬೇರೆ ಹಸಿಲಿಕತ್ತೈತಿ. ಅವ್ವ ಕಾಸಿಸ್ಕೊಂಡು ಏನಾರು ತಗೋಬತ್ತೀನಿ ಅಡುಗೆ ಮಾಡಕ್ಕೆ ಅಂದು ಇನ್ನೂ ಬಂದಿಲ್ಲ. ಥೂ, ಇದು ಒಂದು ಜೀವನ ಅನ್ಸ್ಲಿಕತ್ತೈತಿ. ಇದನ್ನೆಲ್ಲ ನೋಡಿದ್ರೆ ಅಲ್ಲೇ ಆರಾಮಾಗಿದ್ನಲ್ಲ ಅನ್ಸ್ತೈತಿ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿದ್ನಿ.
ಇವನು ಕಾಲ್ ಮಾಡಂಗಿಲ್ಲ, ಹೋಗ್ಬಿಡೋಣ ಆತಗೆ ಅಂದರೆ.
ಸೋನಾ.
ಬಾರೆ.
ಏನು ಆರಾಮಾಗಿ ಕುಂತಿಯಲ್ಲ, ಆತೇನು ಊಟ?
ಯಾವ ಊಟ ಬಾ, ನೀ ಏನು ಮಾಡ್ದಿ?
ನಾನು ರಾತ್ರಿ ಮಟನ್ ಸಾರಿತ್ತಾ, ಅದಕ್ಕೆ ಇಡ್ಲಿ ಮಾಡಿದ್ದೆ.
ಹೌದೇನು ಪಿಂಕಿ, ನೀ ಏನೂ ತಿಳ್ಕೊಂಡಿಲ್ಲ ಅಂದ್ರೆ ಹೊಟ್ಟೆ ಭಾಳ ಹಸಿತೈತಿ, ನನಗೊಂದು ನಾಲ್ಕು ಇಡ್ಲಿ ತಂದು ಕೊಡ್ತೀಯನಾ?
ಅಯ್ಯೋ ಅದಕ್ಕೇನಂತೆ, ಬಾ ಮನೆಗೆ ತಿನ್ಕೊಂಡು ಬರೀವಂತೆ.
ಬೇಡ ಬೇಡ, ಮನೇಲಿ ಎಲ್ಲೂ ನಿಮ್ಮ ಅತ್ತೆ ನಿಮ್ಮ ಮನೆಯವರೆಲ್ಲ ಇರ್ತಾರ, ಇಲ್ಲಿಗೆ ತಂದು ಕೊಡ್ತೀಯನಾ?
ಆತು, ತಂದು ಕೊಡ್ತೀನಿ.
ಛೇ, ಇವಳು ಮುಂದೆ ನಾನು ಚೆನ್ನಾಗಿರ್ಬೇಕು ಅನ್ಕೊಂಡಿದ್ನಿ. ಹೊಟ್ಟೆ ಊಟ ಇವಳ ಹತ್ರನ ಕೇಳಂಗಾಗೈತಿ. ಏನು ಮಾಡೋದು, ಮನ್ಸು ಕೇಳಿಲ್ಲ ಅಂದ್ರು ಹೊಟ್ಟೆ ಕೇಳಬೇಕಲ್ಲ. ಹೊಟ್ಟೆ ಹಸುವಾದ್ರ ಏನು ಬೇಕಾದ್ರೂ ಮಾಡಿಸ್ತೈತಿ. ಏನಾದರೂ ಆಗಲಿ ಫಸ್ಟು ಊಟ ಮಾಡಿಬಿಡ್ಬೇಕು.
ತಗೊಳ್ಳೆ, ಬೇಜಾರು ಮಾಡ್ಕೋಬೇಡ. ಮಟನ್ ಸಾರು ರಾತ್ರಿದಲ್ವಾ, ಆ ಪೀಸ್ ಎಲ್ಲ ಖಾಲಿ ಆಗೈತಿ. ಉಳ್ದಿದ್ದು ಬಳ್ದಿದ್ದು ಎಲ್ಲ ಬೆಳಿಗ್ಗೆ ತಿನ್ಕೊಂಡ್ಬಿಟ್ವಿ.
ಅಯ್ಯೋ ಆತು ಹೋಗ್ಲಿ ಬಿಡು, ಇಷ್ಟು ಸಿಕ್ಕಿದೆ ಸಾಕು. ಪೀಸ್ ಕೇಳ್ತೀನಿ ನಾನು, ಹೊಟ್ಟೆ ಹಸ್ತು ಸುಸ್ತಾಗಿ ಹೋಗಿತ್ತು.
ಎದಕ್ಕ ನಿಮ್ಮ ಮನೇಲಿ ಅಡುಗೆ ಮಾಡಿಲ್ಲೇನು?
ಇಲ್ಲಲೇ, ಮನೆಯಾಗ ಎಂಥ ಸಾಮಾನು ಕೂಡ ಇಲ್ಲ. ಅದಕ್ಕೆ ಅವ್ವ ಎಲ್ಲರೂ ಸಾಲ ಮಾಡಿ ಏನಾದರೂ ಅಡುಗೆ ಮಾಡಕ್ಕೆ ತಗೊಂಬರ್ತೀನಿ ಅಂತ ಹೋದ್ಲು. ಪಾಪ ಅವಳಿಗೂ ಅವ್ವಾಗೂ ಕೆಲಸ ಇಲ್ಲ, ನಾ ಎಲ್ಲೂ ಹೋಗಂಗಿಲ್ಲ. ದುಡ್ಡು ಎಲ್ಲಿ ಬರ್ತೈತಿ ಹೇಳು? ಮನ್ಯಾಗ ಏನಂದ್ರೆ ಏನೂ ಸಾಮಾನಿಲ್ಲ. ನಮ್ಮ ಅಕ್ಕ ಅವಳ ಬಗ್ಗೆ ನಿಂಗೆ ಗೊತ್ತಲ್ಲ, ಕುಡ್ದು ಕುಡ್ದು ತೂರಾಡ್ತಾಳ, 1 ರೂಪಾಯಿ ಕೊಡಂಗಿಲ್ಲ.
ಎಲ್ಲ ನಂಗೆ ಗೊತ್ತೈತಿ, ಆದರೂ ನಾ ಹಿಂಗೆ ಹೇಳ್ತೀನಿ ಅಂತ ಬೇಸರ ಮಾಡ್ಕೊಂಬೇಡ. ನೀ ಎದಕ್ಕೆ ಇಲ್ಲೇ ಇದ್ದಿ, ಗಂಡನ ಮನೆಗೆ ಯಾಕೆ ಹೋಗಂಗಿಲ್ಲ?
ಹೇಳಿದ್ನಲ್ಲ ನಾನು ಬೇರೆ ಮನೆ ಮಾಡು ಅಂತ ಅಂದಿ ನಮ್ಮ ಮನೆಯವನ್ಗ, ಮಾಡಂಗಿಲ್ಲ ಅಂತ ಹೇಳಿದ್ನ. ಅದಕ್ಕೆ ನೀವು ಒಪ್ಕೊಳ್ಳೋ ಗಂಟ ನಾನು ಬರಂಗಿಲ್ಲ ಅಂತ ಇಲ್ಲೇ ಇದ್ನಿ, ಅವನು ಬಂದಿಲ್ಲ.
ನೋಡು, ನಾನು ನಿನ್ನ ಗೆಳತಿಯಾಗಿ ಹೇಳಕತ್ತೀನಿ, ನೀನು ಮಾಡ್ತಿರೋದು ತಪ್ಪು ಅನಿಸ್ತೈತಿ ನಂಗೆ. ಬೇಜಾರು ಮಾಡ್ಕೋಬೇಡ ನಾ ಹಿಂಗೆ ಹೇಳ್ತೀನಿ ಅಂತ. ಮದುವೆ ಆದಮೇಲೆ ಗಂಡನ ಮನೆಯಾಗ ಅತ್ತೆ ಮಾವನ ಮನೆಯಾಗ ಇರೋದೇ ವಾಸಿ ಗೊತ್ತಾ? ಅದು ಅಲ್ಲ, ನಿನಗೆ ತವ್ರ ಮನೆ ಪರಿಸ್ಥಿತಿ ಈ ಥರ ಐತಿ. ಅದರಲ್ಲೂ ನೀ ಹೇಳ್ದಂಗೆ ನಡಿಬೇಕು ಅಂದರೆ ಕೆಲವು ಗಂಡು ಮಕ್ಕಳು ಅಪ್ಪ ಅಮ್ಮನ ಮಾತಾ ಕೇಳ್ತಾರ, ಅವ್ರ ಜೊತೆಯಾಗಿರ್ಬೇಕು ಅಂತಾನೆ ಬಯಸ್ತಾರ. ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಹಿಂಗೆ ಅತ್ತೆ ಮಾವನ ಜೋಡಿ ಇರ್ಲಿಕ್ಕ ಏನು ತೊಂದರೆ ಆಗ್ತೈತಿ? ಯಾಕೆ ಬೇಡ ಅಂತ ಏನಾರು ತೊಂದರೆ ಕೊಡ್ತಾರೇನು? ನನ್ನನ್ನು ಕೇಳೋದಾದ್ರ ನೀ ಇಲ್ಲಿರೋ ಬದಲು ಅಲ್ಲಾರ ಜೊತೆ ಅವ್ರ ಜೋಡಿನೇ ಅನುಸರಿಸ್ಕೊಂಡು ಹೋದ್ರ ನಿನ್ನ ಜೀವನ ನಿನ್ನ ಭಾಳ ಬಂಗಾರ ಆಗ್ತೈತಿ. ನೀನು ಹಿಂಗಿದ್ರ ನಿನಗೂ ಬೆಲೆ ಇಲ್ಲ ನೋಡು. ಈಗ ತಿನ್ನಕ್ಕೆ ಉಣ್ಣಕ ನೀ ಎಷ್ಟು ಪರದಾಡ್ತಿದ್ದಿ. ಸುಮ್ಮನೆ ನಿಮ್ಮ ಅವ್ವಂಗೂ ಪಾಪ ವಯಸ್ಸಾಗೈತಿ, ಕಿವಿ ಕೇಳ್ಸಂಗಿಲ್ಲ, ಕೆಲ್ಸಕ್ಕೆ ಸರಿಯಾಗಿ ಹೋಗಂಗಿಲ್ಲ. ಈಗ ನೀ ಗಂಡ ಮನೆಯಾಗಿಲ್ಲ ಅನ್ನೋದು ಕೊರತೆ ಐತಿ, ನೀನು ಇಲ್ಲಿರೋದು ಅವ್ರಿಗೂ ಭಾರ ಆಗ್ತೈತಿ. ನೀನು ಕೆಲ್ಸಕ್ಕೆ ಹೋಗ್ಬೋದು, ಆದರೂ ಇಲ್ಲಿರೋ ಬದಲು ನೀನು ಗಂಡು ಮನೆಯಾಗಿದ್ರನ ನಿಂಗೊಂದು ಬೆಲೆ ಐತಿ ಗೊತ್ತಾ? ನಾನು ನಿನ್ನ ಫ್ರೆಂಡಾಗಿ ನೀನು ಒಳ್ಳೇದು ಕೇಳ್ತೇನಿ, ತಪ್ಪು ತಿಳ್ಕೊಬೇಡ. ನೀ ನನ್ನನ್ನು ಕೇಳಿದ್ರ ಗಂಡನ ಮನೆಗೆ ಹೋಗಿ ಅಲ್ಲ ಆರಾಮಾಗಿದ್ರೆ ಏನೋ ಸಣ್ಣ ಪುಟ್ಟ ಬರ್ತೈತಿ, ಇಲ್ಲ ಅಂತ ಹೇಳಂಗಿಲ್ಲ. ಆದರೆ ನಮಗೆ ಅವ್ರ ಮನೆಯಲ್ಲೂ ಒಳ್ಳೆ ಸ್ಥಾನ ಇಲ್ಲ, ಒಳ್ಳೆ ಥರ ಇಲ್ಲ ಅಂದಮೇಲೆ ಇರೋ ಶಕ್ತಿ ಸಾಕೋ ಶಕ್ತಿ ಅಪ್ಪ ಅಮ್ಮಂಗೆ ಅಪ್ಪನೂ ಇಲ್ಲ, ಅವ್ವ ಏನು ಮಾಡ್ಲಿಕ್ಕತ್ತಾಳೆ ಹೇಳು? ಅಕ್ಕ ನೋಡಿದ್ರೆ ಹಂಗೆ. ನೀನೇ ಯೋಚನೆ ಮಾಡಬೇಕು. ನಿನ್ನ ಗಂಡ ನಿನ್ನ ಮಾತು ಕೇಳಂಗಿಲ್ಲ ಅಂದರೆ ನೀನು ಅವ್ರ ಮಾತು ಕೇಳಬೇಕು. ಅವ್ರ ಮಾತು ನಾ ಎದಕ್ಕೆ ಕೇಳಬೇಕು ಅಂದರೆ ನಿನ್ನ ಬಾಳೆ ಹಾಳಾಗೋದು. ಒಳ್ಳೆ ಸ್ನೇಹಿತೆಯಾಗಿ ಈ ಮಾತು ಹೇಳ್ತಿದ್ದೀನಿ ಸೋನಾ, ನೀನೇ ಕುತ್ಕೊಂಡು ಯೋಚನೆ ಮಾಡು. ಇಷ್ಟು ದಿನ ಇಲ್ಲಿದ್ದಿ, ಇಲ್ಲಂಗೆ ಅನುಭವಿಸಿದ್ದಿ, ಗಂಡನ ಮನೆಯಾಗ ಹೆಂಗಿದ್ದಿ, ನೀನೇ ಎರಡು ಯೋಚನೆ ಮಾಡು. ಆಗ ನಿಂಗೆ ಗೊತ್ತಾಗ್ಲಿಕ್ಕತ್ತೈತಿ ಯಾವ್ದು ಸರಿ ಯಾವ್ದು ಬೆಟರ್ ಅಂತ.
ಕರೇನಾ ನೀನು ಹೇಳೋದು, ಆದ್ರೆ ಅದ ನಮ್ಮ ಅತ್ತೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಿದ್ರು. ನಾನು ಅವ್ರ ಕೂಟ ಸರಿಯಾಗಿ ಮಾತಾಡಂಗಿಲ್ಲ. ಇಲ್ಲಿಗೆ ಬರಬೇಕಾದ್ರೂ ಅವ್ರ ಜೊತೆ ಸರಿಯಾಗಿ ಮಾತಾಡಂಗಿಲ್ಲ. ಬಂದ್ಮೇಲೂ ಒಂದು ಫೋನ್ ಕೂಡ ಹಚ್ಚಿಲ್ಲ. ಮತ್ತೆ ಹೆಂಗವ್ರ ಮುಖ ತೋರ್ಸೋದು, ಹೆಂಗೆ ಹೋಗ್ಲಿ, ಏನು ಮಾಡಲಿ ಅಂತಾನೆ ಗೊತ್ತಾಗ್ಬಲ್ದು.
ಏನೂ ಮಾಡೋಕ್ಕಾಗಲ್ಲ. ಈಗ ತಪ್ಪು ನಿಂದೇ ಐತಿ. ನೀ ಬಂದಿದ್ಯೇನ ನಮ್ಮ ಅವ್ಗೆ ಹುಷಾರಿಲ್ಲ ಅಂತ ತಾನೇ ಬಂದಿದ್ದು. ಆ ಥರ ಹೇಳಿ ಬಂದು ನೀನು ಈ ಥರ ಮಾಡಿದ್ರೆ ಯಾರು ತಾನೇ ಸುಮ್ಮನಾಗ್ತಾರ? ನನ್ನ ಕೇಳೋದಾದ್ರ ನೀನು ನಿನ್ನ ಗಂಡಂಗೆ ಫೋನ್ ಹಚ್ಚಿ, ನಾನು ತಪ್ಪಾತು, ಒಂದ್ಸಲ ಹಿಂಗೆಲ್ಲ ನಡ್ಕೊಳಂಗಿಲ್ಲ, ನೀವು ಹೇಳ್ದಂಗ ನಾನು ಅಲ್ಲೇ ಇರ್ತೀನಿ, ಚಲೋ ಇರ್ತೀನಿ ಅಂತ ಕರ್ಕೋಗಿ ಅಂತ ಹೇಳೋದೆ ಸರಿ ಅಂತ ಅನಿಸ್ತೈತಿ ನನಗೇನೋ. ಇದ್ರ ಮೇಲೆ ನಿನ್ನಿಷ್ಟ. ಹೋದ್ಮೇಲೂ ಅಷ್ಟ, ನಾವು ಸಾರಿ ಕೇಳೋದ್ರಿಂದ ನಮ್ಮ ಜೀವನನೇ ಸರಿ ಹೋಗ್ತೈತಿ ಅಂದಮೇಲೆ ಕೇಳೋದ್ರಲ್ಲಿ ತಪ್ಪೇನು? ನಿನ್ನ ಗಂಡನ, ನಿಮ್ಮ ಅತ್ತಿನ, ಎಲ್ರಿಗೂ ತಪ್ಪಾಯ್ತು ಅಂತ ಕೇಳ್ಕೊಂಡು ಆರಾಮಾಗಿರ್ಬೋದಲ್ಲ. ಇನ್ನೇನು ಬೇಕು ನಿಂಗೆ ಹೇಳು? ಇಲ್ಲಿರೋದ್ಕಿಂತ ಅಲ್ಲೋಗೋದ ನನಗೆ ಬೆಸ್ಟ್ ಅನಿಸ್ತೈತಿ. ನೀನಾ ಯೋಚನೆ ಮಾಡು. ಒಬ್ಬಾಕಿನೇ ಕೂತಿದ್ದಲ್ಲ, ನಂಗೆ ಗೊತ್ತೈತಿ ಊಟ ಮಾಡಿರಲ್ಲ ಅಂತ. ಅದಕ್ಕೆ ಬನ್ನಿ ಮಾತಾಡ್ಸೋಣ ಅಂತ. ಸರಿ, ನಾ ಹೇಳಿದ್ರ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡು. ಇದ್ರ ಮೇಲೆ ನಿನ್ನಿಷ್ಟ. ಬರ್ಲಾ?
ಪಿಂಕಿ ಹೇಳೋದು ಕರೆ ಐತಿ. ಥು, ನಾನೇ ಅಂತ ತಪ್ಪು ಮಾಡಿದ್ನಿ. ಅಲ್ಲೇ ಆರಾಮಾಗಿದ್ನಿ, ಇಲ್ಲಿಗೆ ಬಂದು ತಪ್ಪು ಮಾಡ್ದಿ. ಅದೇನಾದರೂ ಆಗಲಿ, ನಮ್ಮ ಮನೆಯವನಿಗೆ ಫೋನ್ ಮಾಡಿ ತಪ್ಪಾತು ಬಾ, ಅಲ್ಲೇ ಅತ್ತೆ ಮಾವನ ಜೋಡಿ ಇರ್ತೀನಿ, ಯಾವತ್ತೂ ಹೇಳಂಗಿಲ್ಲ ಅಂತ ಹೇಳಿ ಫೋನ್ ಮಾಡಿ ಕರಿಬೇಕು. ಹಾಂ, ಅದಾ ಕರೆಕ್ಟು. ಪಾಪ ನಮ್ಮ ಅವ್ವಂಗೂ ಕಷ್ಟ ಆಗೀನಿ ನಾನು. ಅವಳು ನಂಗೆ ಹೇಳಂಗಿಲ್ಲ, ಬಿಡಂಗಿಲ್ಲ. ಇಲ್ಲ, ನಾ ಅತ್ತಿ ಮನೆಗೆ ಹೋಗ್ತೀನಿ, ಅದಾ ಕರೆಕ್ಟು. ಇಲ್ಲಿರೋದ್ಕಿಂತ ಅದೇ ವಾಸಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.